Hi friends, welcome to my channel Kellumane Kannada vlogs. Friends, ಇವತ್ತು ನಾವೀಗಿದ್ವಲ್ಲ ಆ ಮನೆಗೆ ಕೀ ಕೊಡ್ಲಿಕ್ಕೆ ಹೋಗ್ತಾಯಿದ್ವಿ. ಅದು ಸ್ವಲ್ಪ ಎಲ್ಲ ಕ್ಲೀನಿಂಗೆಲ್ಲ ಮಾಡಿಸ್ಬೇಕಿತ್ತೆಲ್ಲ ಮಾಡಿಸಿ ಈಗ ಹೋಗ್ಬಿಟ್ಟು ಕೀ ಕೊಟ್ಬಿಟ್ಟು ಹಾಗೆ ಸಿಂಪಲಾಗಿ ಆ ಮನೆ ಟೂರ್ ನಾನು ಯಾವತ್ತೂ ಮಾಡಿಲ್ಲ. ಹಾಗಾಗಿ ನನಗೊಂದು ಮೆಮೊರೀಸ್ ಬೇಕಲ್ವಾ, ಏನೇ ಆದರೂ ಒಂದು ವರ್ಷ ಇರಲಿ, 2 ವರ್ಷ ಇರಲಿ, 6 ತಿಂಗಳು ಇರಲಿ, ಆ ಮನೇಲಿ ನಮ್ಮದೇ ಆದಂಥ ಬಾಂಡಿಂಗ್ ಕ್ರಿಯೇಟ್ ಆಗಿರುತ್ತೆ. ಹಾಗಾಗಿ ಅದ್ರದ್ದೊಂದು ವೀಡಿಯೋ ಮಾಡ್ಕೊಳ್ಳೋಣ. ಯಾವಾಗಲಾದರೂ ನನಗೆ ನಮ್ಮ ಚಿಟ್ಟೆಗಾದ್ರೂ ಸರಿ ತೋರಿಸ್ಬೋದು, ಯಾಕೆಂದ್ರೆ ಚಿಟ್ಟೆ ಬೆಳೆದಿರೋದೆಲ್ಲ ಅದೇ ಮನೇಲಿ ಹುಟ್ಟಿ ಒಂದು ಅವಳು ಬುದ್ಧಿ ಬಂದ ಮೇಲೆ ಅವಳು ಬೆಳೆದಿರೋ ಮನೆ ಅದು. ಹಂಗಾಗಿ ಅವಳಿಗೂ ತೋರಿಸ್ಬೋದು, ನೀನು ಬೆಳೆದಿದ್ದ ಮನೆ ಕಣಪ್ಪ ಇಲ್ಲಿ ಅಂತ. ಹಾಗಾಗಿ ಬನ್ನಿ, ನಾನು ಈಗ ಅಂದರೆ ನಿಮ್ಗಳಿಗೂ ತೋರಿಸ್ದಂಗೆ ಆಗುತ್ತೆ ಆ ಮನೆ ಯಾವ ಥರ ಇತ್ತು ಅಂದ್ಬಿಟ್ಟು ಸಿಂಪಲಾಗಿ ಒಂದು ವೀಡಿಯೋ ಮಾಡ್ತೀನಿ. ಹಾಗೆ ನಮ್ಮ ಗಾರ್ಡನ್, ನಾನು ಈಗ ಮಳೆ ಶುರು ಆಗಿಬಿಡ್ತೀವಿ 2 ತಿಂಗಳಿಂದ, ಹಂಗಾಗಿ ಏನೂ ಹಾಕ್ಲಿಲ್ಲ ಅಲ್ಲಿ. ತುಂಬ ಮಳೆ, ದಿನಾ ಮಳೆನೇ ಅಲ್ಲಿ ಅವಾಗ ಈಗಂತೂ. ಹಾಗಾಗಿ ಗಿಡಗಳು ಬೆಳೆದ್ಬಿಟ್ಟಿದೆ. ಆಮೇಲೆ ಸಡನ್ನಾಗಿ ಬೇರೆ ಪ್ಲ್ಯಾನ್ ಆಯ್ತಲ್ಲ ಮನೆ ಖಾಲಿ ಮಾಡೋದು, ಹಾಗಾಗಿ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಆದ್ರೂ ಆ ಮನೆ ಒಂದು ನಮಗೆ ಮೆಮೊರೇಬಲ್ ಆಗೇ ಇರುತ್ತೆ. ಚಾನಲಲ್ಲಿ ಯೂಟ್ಯೂಬಲ್ಲಿದ್ದರೆ ಯಾವಾಗ ಬೇಕಾದ್ರೆ ಅವಾಗ ನಾವು ನೋಡ್ಬೋದು. ಚಿಟ್ಟೆ ದೊಡ್ಡೋಳಾದಾಗಲೂ ತೋರಿಸ್ಬೋದು ಅವಳ್ದು, ನಿನ್ಗೆ ಈ ಮನೇಲಿ ಬೆಳೆದಿದ್ದೀಯಾ ಬುದ್ಧಿ ಬಂದಮೇಲೆ ಅಂತ. ಹಾಗಾಗಿ ನಿಮ್ಗಳಿಗೂ ಶೇರ್ ಮಾಡ್ತೀನಿ. ಜೊತೆಗೆ ನೈಟ್ ಊಟ, ಫ್ಯಾಮಿಲಿ ಎಲ್ಲ ಬರ್ತಾರೆ. ಪ್ರೀತಿ ಅಂದರೆ ನನ್ನ ತಂಗಿ, ನನ್ನ ತಂಗಿ ಗಂಡ, ನನ್ನ ತಮ್ಮ 3 ಜನ ಬರ್ತಾಯಿದ್ದಾರೆ ಬೆಂಗಳೂರಿಂದ. ಅಂದರೆ ಅವಳು ಪ್ರೆಗ್ನೆಂಟ್, ಈಗ 7 ತಿಂಗಳು ಪ್ರೆಗ್ನೆಂಟು. ಹಾಗಾಗಿ ನಾನು 3 ಡೇಸ್ ರಜೆ ಇದೆ ಅವಳು ಕೋರ್ಟಿಗೆ ಅಂದ್ಬಿಟ್ಟು ಅವಳು ಬರ್ತಾಯಿದ್ದಾಳೆ. ಹಾಗಾಗಿ ಅವ್ರನ್ನ ಇವತ್ತು ನನ್ನ ಫ್ಯಾಮಿಲಿ ಪೂರ ಪರಿಚಯನೂ ಕೂಡ ಮಾಡಿಸ್ತೀನಿ. ಇವತ್ತು ಎಲ್ಲರೂ ಇರ್ತಾರೆ, ಇಡೀ ಫ್ಯಾಮಿಲಿನೇ ಇರುತ್ತೆ. ಹಾಗಾಗಿ ಅದನ್ನು ಸಹ ನಿಮಗೆ ತೋರಿಸ್ಬೋದು, ನನ್ನ ಫ್ಯಾಮಿಲಿ ಎಲ್ಲ ಇದ್ದಾರೆ ಅನ್ನೋದೆಲ್ಲ ತೋರಿಸ್ಬೋದು. ಒಬ್ಬೊಬ್ಬರೇ ಇದ್ದಾಗ ತೋರ್ಸೋದಕ್ಕಾಗಲ್ಲ. ಹಾಗಾಗಿ ಇವಾಗ ಎಲ್ಲ ಇರೋದ್ರಿಂದ ಫ್ಯಾಮಿಲಿ ಪರಿಚಯನೂ ಆಗುತ್ತೆ, ಹಾಗೆಯೇ ಹಳೆ ಮನೆ ಟೂರ್ನೂ ನೋಡ್ದಂಗೆ ಆಗುತ್ತೆ. ಸಿಂಪಲ್ ಬ್ಲಾಗ್ನ ದಯವಿಟ್ಟು ಯಶಸ್ವಿಗೊಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಏನಾದರೂ ನೀವು ನನಗೆ ಸಜೆಷನ್ ಕೊಡಬೇಕಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ರೂಢಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ, ಈಗ ಮನೆ ಹತ್ರ ಹೋಗ್ಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಯ್ಯೋ, ನಾವು ಈಗ ಖಾಲಿ ಆದಮೇಲೆ ಈಗ ಕಾಣಿಸ್ತಾ ಇದೆ ನೋಡಿ ಅಂತ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇರಲಿ, ನಮ್ಮ ನೆನಪಿಗೂ ಒಂದು ಅಂದ್ಬಿಟ್ಟು. ಇದು ಬಂದು ರೂಮು ದೊಡ್ಡದಾಗೇ ಇದೆ ಒಂದು ರೂಮು. ನಾನು ಹೋಮ್ ಟೂರ್ ಅಂತ ಏನು ಮಾಡಿರಲಿಲ್ಲ, ಹಾಗೆ ಈಗ ಸಿಂಪಲಾಗಿ ತೋರಿಸ್ತೀನಿ. ಹಾಗೆ ಹಾಲಿಂದ ಎಡಗಡೆಗೆ ಅಡುಗೆ ಮನೆ ಬರುತ್ತೆ, ನೋಡ್ಬೋದು. ಹಾಗೆ ಹಾಲಿಂದ ಮತ್ತೆ ಮುಂದೆ ಹೋದರೆ ಎಡಗಡೆಗೆ ದೇವ್ರ ಮನೆ. ಲೈಟ್ ಇಲ್ಲ, ಹಾಗೆ ತೋರಿಸ್ಬಿಡ್ತೀನಿ. ಹಾಗೆ ಸ್ಟ್ರೈಟ್ ಬಂದರೆ ಇನ್ನೊಂದು ಸಿಂಪಲಾಗಿರೋದೊಂದು ಎಂಟ್ರೆನ್ಸ್ ಸಿಗುತ್ತೆ ಹಿಂದ್ಗಡೆಗೆ ಹೋಗೋದಕ್ಕೆ. ಹಾಗೆ ಇದು ವಾಶ್ರೂಮ್ ಈ ಥರ ಇತ್ತು ವಾಶ್ರೂಮ್, ಆಯಿತಾ.
ಇಲ್ಲೊಂದು ವೆಸ್ಟರ್ನ್ ಟಾಯ್ಲೆಟ್ ಕೂಡ ಇತ್ತು. ಹಾಗೆ ಅಲ್ಲಿಂದ ಮುಂದೆ ಬಂದರೆ ಎಡಗಡೆಗೆ ಇನ್ನೊಂದು ಇದು ಬಂದು washing machine area, washing machine ಇಟ್ಕೋಬೋದು. ಜೊತೆಗೆ ಇಲ್ಲಿ ಅವರು ಅಂಡೆ ಒಲೆ ಎಲ್ಲ ಇತ್ತಂತೆ, ಹಂಗಾಗಿ ಇದನ್ನು ಸಿಂಪಲಾಗಿ ಮಾಡಿಸಿದ್ರು. ಮತ್ತು ಹಿಂದ್ಗಡೆದೊಂದು ಬಾಗಿಲು ಎಂಟ್ರೆನ್ಸ್ಗೆ. ಮತ್ತೆ ಹಿಂದಕ್ಕೆ ಹೋದರೆ ಅಲ್ಲೊಂದು ಇಂಡಿಯನ್ ಟಾಯ್ಲೆಟ್ ಬರುತ್ತೆ. ಇಲ್ಲೇ ಬಟ್ಟೆ ಒಣಗಾಕೋತಾ ಇದ್ದೆ ನಾನು, ಇನ್ನೆಲ್ಲೂ ಮೇಲ್ಗಡೆ ಎಲ್ಲ ಹೋಗ್ತಾ ಇರಲಿಲ್ಲ. ಹೌದು, ಇರಲಿ, ನಾವು ಬೇರೆ ಕಡೆ ಹೋದ್ರೂ ನೆನಪಿಗಿರುತ್ತೆ ಅಂತ ಅಂದ್ಬಿಟ್ಟು ಹಳೆ ನಾವು ಇದ್ದಿದ್ದ ಮನೆ ಹೇಗಿತ್ತು ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ನಮಗೂ ನೋಡೋಕ್ಕಾಗತ್ತೆ, ನಿಮ್ಗಳಿಗೂ ತೋರಿಸ್ದಂಗೆ ಆಗತ್ತೆ ಅಂದ್ಬಿಟ್ಟು. ನಾನು ಹೋಮ್ ಟೂರ್ ಅಂತ ಮಾಡಿರಲಿಲ್ಲ, ಹಾಗಾಗಿ. ಇನ್ನು ವೇಸ್ಟೆಲ್ಲ ಎಸ್ದು ಬರಬೇಕು. ಇವತ್ತು ಕೀ ಕೊಡೋ ದಿನ, ಹಾಗೆ ಕೀನು ಕೊಟ್ಟು ಮನೇನೊಂದು ವೀಡಿಯೋ ಮಾಡಿಕೊಂಡು ಇನ್ನೊಂದು ಸಲ ನೋಡ್ಕೊಂಡು ಬರೋಣ ಅಂತ ನಾನು ಜೊತೆಗೆ ಬಂದೆ. ಎಷ್ಟೇ ದಿನ ಇದ್ರೂ, ಒಂದು 6 ತಿಂಗಳಿದ್ರೂ ಫೀಲಿಂಗ್ಸ್ ಇದ್ಬಿಡುತ್ತೆ ನನಗೆ. ಅದೇನೋ ಗೊತ್ತಿಲ್ಲ, ಸ್ವಲ್ಪ ದಿನ ಬೇಕು ಅರ್ಗಿಸ್ಕೊಳಕ್ಕೆ ನನಗೆ. ನಾವು ಓಡಾಡಿದ ಜಾಗ, ನಾವು ಇದ್ದಿದ್ದು ಅಂತೆಲ್ಲ ಅನ್ಸುತ್ತೆ. ಯಾರು ಬೇರೆಯವ್ರು ಬಂದಾಗ ನೋಡಿದಾಗ ಅಯ್ಯೋ ನಾವು ಇದ್ದಿದ್ದ ಮನೆ ಅಲ್ವಾ, ಅಯ್ಯೋ ಅವ್ರು ಅಲ್ಲಿ ಕೂತಿದ್ದಾರೆ, ಇಲ್ಲಿದ್ದು ನಿಂತಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ನನಗೆ. ಆ ಥರ ಥಾಟ್ಸ್ ಬರುತ್ತೆ ಆ ಥರ. ಕೆಲವರು ನಿಮ್ಗಳಿಗೂ ಆ ಥರ ಫೀಲಿಂಗ್ಸ್ ಆಗುತ್ತಾ ಅಂತ ಕಾಮೆಂಟ್ ಮಾಡಿ. ಆ್ಯಕ್ಚುಲಿ ಬಲ್ಬ್ಗಳು ಕೆಲವೊಂದು ನಾವು ಹಾಕಿರೋದನ್ನು ತಗೊತಾ ಇದ್ದೀವಿ, ಅವ್ರು ಹಾಕಿದ್ದನ್ನು ಹಾಕ್ತಾಯಿದ್ದಾರೆ. ನಮ್ಮನೆ ಹೀರೋ ಇವೆಲ್ಲ ಕೆಲಸ ಫ್ಯಾನ್ ಫಿಟ್ಟಿಂಗಿಂದ ಹಿಡಿದು ಎಲ್ಲ ಇವರೇ ಮಾಡ್ತಾರೆ. ಹಾಗಾಗಿ ಈ ಸತಿ ಏನೂ ಮಾಡ್ಸಲ್ಲ, ಎಲ್ಲ ಎಲೆಕ್ಟ್ರಿಷಿಯನ್ಸ್ಗಳನ್ನ ಕರೆಸಿ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಪಾಪ ತುಂಬ ರಿಸ್ಕ್ ತಗೊತಾರೆ. ನನಗೆ ಡಸ್ಟ್ ಅಲರ್ಜಿ ಆಗಿದ್ದು ನೋಡಿದ್ರಲ್ಲ ಲಾಸ್ಟ್ ವೀಡಿಯೋದಲ್ಲಿ ಎಷ್ಟು ಶೀತ ಆಗಿದೆ ಅಂತ ಡಸ್ಟಿಗೆ. ಹಾಗಾಗಿ ಕ್ಲೀನೆಲ್ಲ ನಾನು ಮಾಡಲಿಲ್ಲ, ಹೊರಗಡೆಯಿಂದ ಯಾರನ್ನೋ ಕರ್ಕೊಂಡು ಬಂದಿದ್ದರು, ಅವರು ಇವರು ಇಬ್ಬರು ಸೇರ್ಕೊಂಡು ಮಾಡಿದ್ದಾರೆ. ಪಾಪ ಅಲ್ಲಿ ಊರಿಗೆ ಹೋಗಿ ಜೋಳಕ್ಕೆ ಏನು ಹೊಡ್ಸಿದ್ರಿ ದೇವರಾಜು? ಜೋಳಕ್ಕೆ
ಕೋಸ್ಗೆ
ಕೋಸ್ಗೆ
ಗೊಬ್ಬರ ಬಿಟ್ಟು ನೀರು ಹೊಡಿಸಿ.
ಗೊಬ್ಬರ ಬಿಟ್ಟು ನೇಗ್ಲು ಹೊಡ್ಸಿ 1:30 ಹೊತ್ತಿಗೆಲ್ಲ ಬಂದು, ಇವತ್ತು ಗುರುವಾರ ಆಫ್ ಅಲ್ವಾ, ಹಂಗಾಗಿ ಮಧ್ಯಾಹ್ನದಿಂದ ಸಂಜೆವರೆಗೂ ಕ್ಲೀನ್ ಮಾಡಿಕೊಂಡು ಎಲ್ಲ ವೇಸ್ಟ್ ಎಲ್ಲನೂ ಒಂದು 2 ಚೀಲ ಮಾಡಿ ಇವಾಗ ಎಸೆಯೋದಕ್ಕೆ ಹೋಗ್ತಾ ಇದ್ದಾರೆ. ಈಗ ಕೀನು ಕೊಟ್ಬಿಟ್ಟು ಮನೆಗೆ ಹೋಗ್ತೀವಿ. ಲಾಸ್ಟ್ ಟೈಮ್ ಗಾರ್ಡನ್ ವಿಡಿಯೋ ಮಾಡೋಣ. ಇವಾಗ ಏನೇನೆಲ್ಲ ಬೆಳೆದಿದ್ದೆ ನೋಡಿ, ಈಗ ಹಾಗಲಕಾಯಿ ಗಿಡ ಎಲ್ಲ ಉಂಟೋಗ್ಬಿಟ್ಟಿದೆ. ಇರ್ಲಿ, ಏನು ಮಾಡೋಕ್ಕಾಗಲ್ಲ, ಯಾವುದು ಶಾಶ್ವತ ಅಲ್ಲ ಅಲ್ವಾ. ತುಂಬಾ ಬೇಜಾರಾಗ್ತಾಯಿದೆ ನನಗಂತೂ. ಅಂದರೆ ಯಾವುದೇ ಮನೇಲಿದ್ದರೂ ನಮ್ಮದು ಅನ್ನೋದಿರುತ್ತೆ ಅಲ್ವಾ. ಇವಾಗ ಎಂಥ ಚೆನ್ನಾಗಿರೋ ಮನೆಗೆ ಹೋದ್ರೂ ನನಗೆ ಒಂದು ಸ್ವಲ್ಪ ದಿನ ತಗೊಳುತ್ತೆ ಈ ಮನೇನ ನೆನಪಿಂದ ಹೋಗ್ಸ್ಕೊಳ್ಳೋದಕ್ಕೆ.
ಸರಿ, ನಾವಿನ್ನು ಚೀಲ ಎತ್ಕೊಂಡು ಹೋಗ್ತಿದ್ದಾರೆ ದೇವರಾಜು. ಎಸ್ಬಿಟ್ಟು ಬರ್ತೀನಿ, ಆಮೇಲೆ ಅಮ್ಮವ್ರ ಮನೆಗೆ ಹೋಗಿ ಕೀ ಕೊಟ್ಬಿಟ್ಟು ಬರೋಣ ಅಂತ. ಅಮ್ಮನೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ರು, ಓನರ್ ಆಂಟಿ, ಅವ್ರ ಮಕ್ಕಳು ಎಲ್ಲ. ಫ್ರೆಂಡ್ಸ್, ಈ ಸಿಂಪಲ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ಬಿದ್ದರೆ ಅಂತ ಅನ್ನಿಸ್ತು ಭಯ ನನಗೆ ಪಾಪ. ಈಗ ನಮ್ಮದು ಸೈಟ್ ಇದೆಯಲ್ಲ, ಅಮ್ಮವ್ರ ಮನೆ ಸೈಟು, ಆ ಕಡೆ ಸೈಡಲ್ಲಿ ಒಂದು ಸಿಕ್ಕಾಪಟ್ಟೆ ಕಸ ವಿಲೇವಾರಿ ಮಾಡಲಿಕ್ಕೆ ಜಾಗ ಇದೆ, ಅಲ್ಲಿಗೆ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಈಗ ಅವರು ಹೋದರು, ಅವ್ರು ಬರಲಿ. ಅಷ್ಟರೊಳಗೆ ಕೀ ಎಲ್ಲ ಕೊಟ್ಟು ನಾನು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಬೇರೆ ಮಾಡಬೇಕು. ನಾನು ಅಲ್ಲಿಂದ ಬರೋದ್ರಲ್ಲಿ ಅಜ್ಜಿ ಸೊಪ್ಪೆಲ್ಲ ಕಿತ್ತಿ ಸೋಸಿ ಮಡಗಿತ್ತು. ಬೆರಕೆ ಸೊಪ್ಪು ನಮ್ಮ ಕಡೆ ಹೇಳೋದು. ನಮ್ಮ Hassan ಶೈಲಿಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ನೀವೇನೇ ವೀಡಿಯೋಸ್ ನೋಡಿದ್ರು ನಮ್ಮ Hassan ಶೈಲಿ ವ್ಲಾಗ್ಸ್ ಆಗಿರುತ್ತೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊಪ್ಪೆಲ್ಲ ತೊಳ್ಕೊಂಡು ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ತಡ್ನಿಕಾಳು, ಇವಾಗ ಹಸಿ ತಡ್ನಿಕಾಳು ಕಾಲ ಅಲ್ವಾ, ಅದನ್ನು ಎಲ್ಲ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಫಸ್ಟು ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ತೆಗೆದಿಟ್ಕೊಂಡು ಆಮೇಲೆ ಸೊಪ್ಪು ಹಾಕಿ ಒಂದು ಎರಡು ಕುಕ್ ಕೂಗಿಸ್ಬಿಟ್ರೆ ಗುಡ್ಗಾರ್ದು ಉಪ್ಸಾರಿಗೆ ಚೆನ್ನಾಗಿ ರಸ ಎಳ್ಕೊಳತ್ತೆ. ಹಂಗಾಗಿ ಅಡುಗೆ ಮುಗಿಸೋದ್ರಲ್ಲಿ ಪ್ರೀತಿ, ಜೈ ಅವ್ರ ಯಜಮಾನ್ರು ಎಲ್ಲ ಬಂದರು. ಬಂದಮೇಲೆ ಏನು ತೊಗೊಂಡು ಬಂದಿದ್ದಾರೆ ತೋರಿಸ್ತೀನಿ ಬನ್ನಿ. ಹಾಗೆ ಪ್ರೀತಿಯವ್ರ ಭಾವ ಇರೋದು ಡೆನ್ಮಾರ್ಕಲ್ಲಿದ್ದಾರೆ. ಅವರು ಅಲ್ಲಿಂದ ಕೊರಿಯರ್ ಮಾಡಿದ್ದಾರೆ, ಬರೋಕ್ಕಾಗಲಿಲ್ಲ, ಅವ್ರು ಪ್ರೆಗ್ನೆಂಟ್ ಅಲ್ವಾ, ಹಾಗಾಗಿ ಚಾಕ್ಲೇಟ್ಸ್ಗಳು ಬೇಕು ಅಂತ ಕೇಳಿದಾಳೆ. ಹಾಗಾಗಿ ಅವರು ಒಂದು 10,000 ರೂಪಾಯಿ ಆಗುವಷ್ಟು ಚಾಕ್ಲೇಟ್ನ ಕೊರಿಯರ್ ಮಾಡಿದ್ರಂತೆ. ಆದರೆ ನಮಗೂ ಒಂದು ಕೆಲವೊಂದು ಬಾಕ್ಸ್ಗಳನ್ನ ತೊಗೊಂಡು ಬಂದಿದ್ಲು. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು, ಹಾಗಾಗಿ ನಿಮ್ಗಳ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗತ್ತೆ. ಹಾಗೆ ಅಷ್ಟೇ ಏನಂತಾರೆ, ಒಳ್ಳೆ ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ. ಹಿಂದೆ ನೋಡಿದ್ರೆ ಒಳ್ಳೊಳ್ಳೆ ಪದಾರ್ಥಗಳನ್ನ ಬಳಸಿ ಮಾಡಿದ್ದಾರೆ. ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಚಾಕ್ಲೇಟ್ಸ್ಗಳು ಅಂತಲೇ ಹೇಳ್ಬೋದು. ಹಾಗೆ ನಿಮ್ಗಳಿಗೂ ಶೇರ್ ಮಾಡಿದೆ, ಇಷ್ಟ ಆಗುತ್ತೆ ಅಂತ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು, ಹಂಗಾಗಿ ಫಾರಿನ್ ಚಾಕ್ಲೇಟ್ನ.
ಡೈರಿ ಮಿಲ್ಕ್ ಏನಲ್ವಾ ಅದು?
ಡೆನ್ಮಾರ್ಕಿಂದ ಕೊಟ್ಟು ಕಳಿಸಿರೋಂಥ ಚಾಕ್ಲೇಟ್ಸ್. ಇನ್ನೊಂದು ಬಾಕ್ಸ್ ಖಾಲಿ ಆಗಿಬಿಡ್ತು, ಹಂಗಾಗಿ ಅದು ವಿಡಿಯೋ ಮಾಡಲಿಲ್ಲ. ಹಾಗೆ ಬನ್ನಿ, ಈಗ ನನ್ನ ಫ್ಯಾಮಿಲಿನ ಹಾಗೆ ಪರಿಚಯ ಮಾಡಿಸ್ತೀನಿ. ಅವ್ರಿಗೆ ಹಂಚಿಕೆ ಮಾತಾಡಲಿಕ್ಕೆ ಹಾಗೆ ನಾನೇ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಅಮ್ಮ ಗೊತ್ತು ನಿಮಗೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದಿರ, ಮಾರ್ಕೆಟ್ ವಿಡಿಯೋದಲ್ಲಿ ನಮ್ಮಮ್ಮ. ಅವಳು ನನ್ನ ಚಿಕ್ಕ ಮಗಳು ಚಿಟ್ಟೆ ಅಂತ, ಹೇಮಲತಾ ಅಂತ ನಮ್ಮಮ್ಮನ ಹೆಸರು. ಅವಳು ನನ್ನ ತಂಗಿ ಪ್ರೀತಿ ಅಂತ, ಕೋರ್ಟಲ್ಲಿ FDA ಆಗಿದ್ದಾಳೆ, ಬೆಂಗಳೂರು ಡಿಸ್ಟಿಕ್ ಕೋರ್ಟಲ್ಲಿ. ಆ ಕಡೆ ಲಾಸ್ಟಲ್ಲಿ ಕೂತಿರೋರು ನನ್ನ ಮೈದ್ನ, ಅವರು ಕೂಡ ಇಂಜಿನಿಯರ್ ಆಗಿದ್ದಾರೆ TCS ಕಂಪ್ನಿಯಲ್ಲಿ. ಹಾಗೆ ನನ್ನ ತಮ್ಮ ಸಿವಿಲ್ ಇಂಜಿನಿಯರ್, ಒಂದು ಓನ್ ಕಂಪ್ನಿ ಇದೆ ಬೆಂಗಳೂರಲ್ಲಿ. ಹಾಗೆ ಇದು ನನ್ನ ಅಜ್ಜಿ, ಇವಳು ಬಂದು ನನ್ನ ದೊಡ್ಡ ಮಗಳು, ಇವಳು 9th ಓದ್ತಿದ್ದಾಳೆ. ಹಾಗೆ ನನ್ನ ಹಸ್ಬೆಂಡನ್ನ ತೋರಿಸ್ತೀನಿ. <laughs> ಇವರು ನನ್ನ ಯಜಮಾನ್ರು, ನೋಡಿದ್ರಲ್ಲ ಈಗ ಲಾಸ್ಟಲ್ಲೇ, ಫಸ್ಟೇ ನೋಡಿದ್ರಲ್ಲ. ಹಾಗೆ ಇವ್ರು ಬಂದು KSRTC ಡಿಪಾರ್ಟ್ಮೆಂಟಲ್ಲಿ ಕಂಡಕ್ಟ್ರ್ ಆಗಿದ್ದಾರೆ.
ಹಾಗೆ ನನ್ನ ಅಜ್ಜಿನೂ ತೋರಿಸ್ತೀನಿ ತಡೀರಿ. ಹಾಗೆ ಇದು ಅಜ್ಜಿ ಮುಖ ತೋರ್ಸೋಕೆ ನಾಚ್ಕೊಂತ ಇದೆ. ಅದಕ್ಕೆ ಅಜ್ಜಿಗೀಗ 90 ವರ್ಷ ಹತ್ತತ್ರ ಆಗಿರೋದು. ಈಗ ಎಲ್ಲ ಊಟಕ್ಕೆ ಕೂತಿದ್ದೀವಿ. ಗುಡ್ಗಾರ್ದು ಉಪ್ಸಾರು ಮಾಡಿದ್ದೀನಿ, ತುಂಬ ರುಚಿಯಾಗಿ ಬಂದಿರುತ್ತೆ ನಮ್ಮ Hassan ಶೈಲಿಯಲ್ಲಿ. ಸಾಮಾನ್ಯವಾಗಿ ಗುಡ್ಗಾರ್ದು ಉಪ್ಸಾರು ಮೈಸೂರು ಭಾಗ, ಮಂಡ್ಯ, ಹಾಗೆಯೇ ನಮ್ಮ Hassan ಸೈಡಲ್ಲಿ ತುಂಬ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಎಲ್ಲ ನಾವು ಹೀಗೆ ಎಲ್ಲರೂ ಬಂದುಬಿಟ್ಟೆ ಒಟ್ಟಿಗೆ ಒಂದು ಜಮ್ಖಾನ ಹಾಸ್ಕೊಂಡು ಜೊತೇಲಿ ಸುತ್ತಲೂ ಕೂತ್ಕೊಂಡು ಊಟ ಮಾಡ್ತೀವಿ. ಒಂಥರ ಚೆನ್ನಾಗಿರುತ್ತೆ ಆ ವೈಬ್ಸ್, ಹೇಳೋದಕ್ಕಾಗಲ್ಲ. ಯಾರಿಗೆಲ್ಲ ಈ ಥರ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಇಷ್ಟ ಆಗುತ್ತೆ. ನಮ್ಮಲ್ಲಿ ಏನು ಗೊತ್ತಾ, ಒಂದೊಂದು ತಟ್ಟೆಗೆ ಅಡುಗೆ ಮನೇಲಿ ಹಾಕಿಸ್ಕೊಬಂದು ಊಟ ಮಾಡ್ಬೋದು, ಅದು ಇಷ್ಟು ಫೀಲಿಂಗ್ಸ್ ಕೊಡಲ್ಲ. ಈ ಥರ ಎಲ್ಲ ಒಂದು ಕಡೆ ಇಟ್ಕೊಂಡು ಜೊತೇಲಿ ಕೂತ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೋತಾ ರೇಗಿಸ್ತಾ ಕೂತ್ಕೊಂಡು ಊಟ ಮಾಡೋದ್ರ ಮಜಾನೇ ಬೇರೆ. ಹಾಗೆಯೇ ಈಗ ಮುದ್ದೆ, ಸೊಪ್ಪು ಕಾಳು, ಗೊಡ್ಗಾರ್ದು ಉಪ್ಸಾರು ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಹಸಿ ಕಾಳು ಸಾರು. ಅದರಲ್ಲೂ ಹೊಲ ಸೊಪ್ಪಂತೂ ಹೇಳಿ ಮಾಡಿಸ್ದಂಗಿರುತ್ತೆ ಈ ಒಂದು ಸಾಂಬಾರಿಗೆ. ಹಸ್ರು ಖಾರ ಮಾಡಿದ್ದೆ, ಕೆಂಪು ಖಾರನೂ ಮಾಡ್ಬೋದು. ಎಲ್ಲ ಊಟಕ್ಕೆ ಕೂತಿದ್ದಾರೆ. ಸಿಂಪಲಾಗಿ ಇನ್ನೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ನನ್ನ ಅಜ್ಜಿನ ಈಗ ನೋಡಿ ನೀಟಾಗಿ ತೋರಿಸ್ಬೋದು, ಪಾಪ ಅದು ಹಂಚ್ಕೊಂತ ಇತ್ತು. ಹಂಗಾಗಿ 90 ವರ್ಷ ನಮ್ಮ ಅಜ್ಜಿಗೆ ಎಷ್ಟು ಶಕ್ತಿಯಾಗಿದ್ದಾರೆ ಗೊತ್ತಾ. ಅವ್ರ ಶಕ್ತಿ ನಮಗೆ ಕಾಲು ಭಾಗ ಇಲ್ಲ, ಇನ್ನೂ ಎಂಗೇಜ್ ಇದ್ರೂ ಅವ್ರ ಶಕ್ತಿ ನಮಗೆ ಕಾಲು ಭಾಗ ಇಲ್ಲ. ಇದೇ ರೀತಿ ಇರಲಿ ಅಂತ ಹಾರೈಸ್ತೀನಿ. ಅವ್ರ ಥರ ನಮಗೆ ಶಕ್ತಿ ಸಾಮರ್ಥ್ಯನ ಕೊಡಲಿ ಅಂತಲೂ ಕೇಳ್ಕೊತೀನಿ. ಹಾಗೆ ಊಟ ಎಲ್ಲ ಆಯಿತು. ಇದು ನನ್ನ ಅಕ್ಕ. ನನ್ನ ಅಕ್ಕ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ನನ್ನ ಪ್ರಾಣ ಅಂತಲೇ ಹೇಳ್ಬೋದು ಇವಳನ್ನ. ನಮ್ಮ ಮನೆಯವ್ರಿಗೆ ಹೆಣ್ಮಕ್ಳು ಯಾರೂ ಇಲ್ಲ. ನಮ್ಮ ಮನೆಯವ್ರಿಗೆ ಅಕ್ಕ ತಂಗಿರು ತಮ್ಮ ಯಾರೂ ಇಲ್ಲ. ಇವಳನ್ನೇ ನಮ್ಮ ಮಗಳು ಅಂತ, ನಮ್ಮ ಮನೆ ಮಗಳು ಅಂತ ಅಂದ್ಕೊಂಡಿದ್ದೀವಿ. ನನ್ನ ಯಜಮಾನ್ರಿಗೆ ತಂಗಿ ಅಕ್ಕ ಎಲ್ಲ ಇವಳೇನೆ. ನನ್ನ ಮಗಳು ರಾತ್ರಿ ಹೊತ್ತು ಅವಳು ಊಟ ಎಲ್ಲ ಮಾಡ್ಕೊಂಡು ಬಂದು ಪಕ್ಕದ ಮನೇಲೇ ಇರೋದು. ನಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಕಾಲ ಕಳೀತಾಳೆ. ನಾನು ಈಗ ಮನೆ ಶಿಫ್ಟಿಂಗ್ ಆಗಿದೆ ಅಲ್ವಾ, ಇನ್ನೂ ಏನು ಆಕ್ವಾಗಾರ್ಡ್ ಆಗಿರ್ಬೋದು ಏನು ಫಿಕ್ಸ್ ಆಗಿಲ್ಲ. ಹಾಗಾಗಿ ಅಮ್ಮರ ಮನೇಲೇ ಊಟ ಎಲ್ಲ ಮಾಡ್ತಾ ಇರೋದು ಒಂದು ವಾರದಿಂದ. ಚಿಟ್ಟೆ ಡ್ಯಾನ್ಸ್ನ ನೀವು ನೋಡ್ಬೋದು, ಎಷ್ಟು ಚಂದ ಮಾಡ್ತಾಳೆ ಅಂತ. ತೋಬಾ ತೋಬಾ ಡ್ಯಾನ್ಸ್ಗೆ ಪಾಪ ಅದು ಆ ಥರ ಸ್ಟೆಪ್ ಆಗ್ತಾಯಿದೆ. ಹಾಗೆ ಇವಳ ನೇಮ್ ಬಂದು ದೇವಕಿ ನಂದನ ಅಂತ. ನಾವು ಚಿಟ್ಟೆ ಅಂತ, ಅದು ಕೂಡ ಹೆಸರು ಬಲದಲ್ಲಿ ಚಿ ಮತ್ತು ದೇ ಅಕ್ಷರ ಬಂದಿತ್ತು. ಇನ್ನು ದೇವಕಿ ನಂದನ ನನಗೆ ಕೃಷ್ಣ ಅಂದರೆ ಪ್ರೀತಿ ಅಂದ್ಬಿಟ್ಟು ಆ ಹೆಸರನ್ನ ಇಟ್ಟಿದ್ದೀವಿ. ಆ ಚಿಟ್ಟೆ ಚಿ ಅನ್ನೋ ಅಕ್ಷರದಿಂದ ಚಿಟ್ಟೆ ಮಾಡಿದ್ದೀವಿ, ಅದು ಸಹ ಹೆಸರು ಬಲದಿಂದ ಬಂದಿರೋ ಹೆಸರನ್ನೇ ಮನೇಲಿ ಕೂಗ್ಬೋದು. ಹಂಗಾಗಿ ಸಾಮಾನ್ಯವಾಗಿ ನಾವು ಅವರು ಹುಟ್ಟಿದ ಜನ್ಮ ನಕ್ಷತ್ರಕ್ಕೆ ಯಾವುದು ಅಕ್ಷರ ಬಂದಿರುತ್ತೋ ಅದರಲ್ಲೇ ಪೆಟ್ ನೇಮು ಹೆಸರು ಇಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಇವಳ ಹೆಸರು ಚಿಟ್ಟೆ, ಜೊತೆಗೆ ದೇವಕಿ ನಂದನ. ಇಷ್ಟ ಆಗಿದೆ ಹೆಸರು ಅಂತ, ಯಾವ ಹೆಸರು ಜಾಸ್ತಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಹಾಗೆ ಅವಳು ಡ್ಯಾನ್ಸ್ ನೋಡ್ತಿದ್ದೀರಲ್ಲ, ಅಬ್ಬಬ್ಬಬ್ಬ ಒಸಿ ಕುಣಿಯಲ್ಲ, ಅವಳೇ ನಮಗೆ ಎಂಟರ್ಟೈನರ್ ಅಂತಲೇ ಹೇಳ್ಬೋದು ಮನೆಗೆ. ಮುದ್ದು ಚಿಟ್ಟೆ. ನಾನು 13 ವರ್ಷ ಗ್ಯಾಪಲ್ಲಿ ಇವಳನ್ನ ಮಾಡ್ಕೊಂಡಿರೋದು. ನನ್ನ ದೊಡ್ಡ ಮಗಳಿಗೂ 13 ವರ್ಷ ಗ್ಯಾಪು. ಏತಕ್ಕೆ ಏನು ಎತ್ತ ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ ಅಂತೆಲ್ಲ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ.
ಫ್ರೆಂಡ್ಸ್, ಈಗ ಊಟ ಮುಗಿಸ್ಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ನಮ್ಮ ಮನೆಗೆ ಬಂದೆ. ದೇವರಾಜ ಚಿಟ್ಟೆ ಆಟ ಆಡ್ತಿದ್ದಾರೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಈ ವ್ಲಾಗ್ನ? ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಆ ಮನೆ ಹೇಗಿತ್ತು ಅಂತಲೂ ಕಾಮೆಂಟ್ ಮಾಡಿ. ಇವತ್ತು ಎಲ್ಲ ಜೊತೆಲಿ ಇದ್ದಿದ್ದಕ್ಕೆ ಒಂದು ಚಂದ ಅನ್ನಿಸ್ತು, ಫೀಲಿಂಗ್ಸ್ ತುಂಬಾ ಖುಷಿ ಆಯ್ತಿತ್ತು ನನಗೆ, ಹೇಳ್ಕೊಳ್ಳಿಕ್ಕಾಗಲ್ಲ. ಹಾಗೆ ಹಳ್ಳಿ ಶೈಲಿಯ ಊಟನೂ ನಿಮ್ಗೆ ಇಷ್ಟ ಆಗಿರುತ್ತೆ. ನಮ್ಮ ಮನೇಲಿ ವೀಕ್ಲಿ ಒನ್ಸ್ ಗುಡ್ಗಾರದ ಉಪ್ಸಾರು ಮಾಡೇ ಮಾಡ್ತೀವಿ. ಈಗಂತೂ ಸೊಪ್ಪು ಎಲ್ಲ ಚೆನ್ನಾಗಿ ಹುಟ್ಟುತ್ತೆ, ಮಳೆ ಹುಯ್ದಿರೋ ಕಾಲ ಅಲ್ವಾ, ಹಾಗಾಗಿ ಹಸಿ ಕಾಳು ಕಾಲ, ಇನ್ನು ತಡ್ನಿ ಕಾಳೆಲ್ಲ ಚೆನ್ನಾಗಿ ಸಿಗುತ್ತೆ ಅಲ್ವಾ. ಈ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thanks for watching, bye.